ರಾಮದುರ್ಗದ ಜನಪ್ರಿಯ ಶಾಸಕರು ಆದ ವಿಧಾನಸಭೆಯ ಮುಖ್ಯ ಸಚೇತಕರು ಅಶೋಕ್ ಮ ಪಟ್ಟಣವರು ಇಂದು ರಾಮದುರ್ಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಹೌದು, ಕರ್ನಾಟಕ ರಾಜ್ಯಪಾಲರು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದು ರಾಜ್ಯಪಾಲರು ಪಕ್ಷ ನಡೆಸುತ್ತಿದ್ದಾರೆ. ಇದನ್ನು ಖಂಡಿಸಿ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಸೇರಿದ ಪಟ್ಟಣ ವಿವಿಧ ಗಲ್ಲಿಗಳಲ್ಲಿ ಪ್ರತಿಭಟನೆ ನಡೆಸಿದರು. ಗಾಂಧಿ ಚೌಕ್ನಿಂದ ತಹಶೀಲ್ದಾರ್ ಆಫೀಸ್ವರೆಗೆ ಬಂದು ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ರಾಮದುರ್ಗ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾಂಗ್ರೆಸ್ಸಿನ ಅನುಯಾಯಿಗಳು, ಹಿರಿಯರು ಭಾಗವಹಿಸಿದ್ರು. ಹಾಗೂ ರಾಜ್ಯಪಾಲ ವಿರುದ್ಧ ಅಶೋಕ್ ಪಟ್ಟಣವರು ಈ ಸಂದರ್ಭದಲ್ಲಿ ಮಾತನಾಡಿದರು. ವರದಿ ರಾಘವೇಂದ್ರ P Dodmani, UK first news, Ramdurg.
Case ಹಾಕಿಸಿ ಅವರು ರಾಜ್ಯಪಾಲರು ಕೂಲಂಕುಷ ತನಿಖೆ ಮಾಡಬೇಕಾಯ್ತು. ಅವ್ರು ಕೊಟ್ಟವ್ರು ಯಾರು ಕಂಪ್ಲೇಂಟು, ಅವ್ರ ಹಿನ್ನೆಲೆ ಏನು ಅಂತ ತಿಳ್ಕೊಂಡು ಮಾಡಬೇಕಾಯ್ತು. ಆದರೆ ಇದು ರಾಜಕೀಯ ಪ್ರೇರಿತವಾಗಿ ಸಿದ್ದರಾಮಯ್ಯವ್ರಿಗೆ ತೊಂದರೆ ಕೊಡಬೇಕು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು ಅಂತೇಳಿ ಅವರು ಸುಮ್ಮನೆ ಸುಮ್ಮನೆ ಸುಳ್ಳು ಕೇಸ್ ಹಾಕಿ ಸಿದ್ದರಾಮಯ್ಯ ಮೇಲೆ ತೇಜೋವಧೆ ಮಾಡ್ತಾರೆ. ತೇಜೋವಧೆ ಅವರು ಮಾಡ್ಬೋದು, ಆದರೆ ಜನ ಅದನ್ನ ತಿರಸ್ಕರಿಸಿ ಸಿದ್ದರಾಮಯ್ಯ ಜೊತೆ ನಮ್ಮ ಎಂಟೈರ್ ಕಾಂಗ್ರೆಸ್ ಪಕ್ಷದ ಶಾಸಕರಾಗಲಿ, ಮಂತ್ರಿಮಂಡಲ ಆಗಲಿ, ಕರ್ನಾಟಕದ ಜನತೆ ಸಿದ್ದರಾಮಯ್ಯ ನಿಂತ್ಕೊಂಡು ಅವ್ರ ಬೆಂಬಲವಾಗಿರ್ತಾರೆ ಅಂತ ಘಂಟಾಘೋಷವಾಗಿ
ಸರ್, 2016ರಲ್ಲಿ ಪ್ರಕರಣ ಇದು, ಈಗ ಏಕೆ?
ಇಷ್ಟು ದಿನ ಅಧಿವೇಶನ ನಡೀತಾ ಇತ್ತು. 2016 ಅಂದ್ರೆ ಎಷ್ಟು ವರ್ಷ ಆಯ್ತು? ಈಗಾಗಲೇ 8 ವರ್ಷ ಆಯ್ತು. 8 ವರ್ಷದಿಂದ ಯಾಕೆ ಸುಮ್ಮನೆ ಇದ್ರು ಬಿಜೆಪಿಯವರು? ಈಗ ಬೇಕು ಅಂತ ಸಿದ್ದರಾಮಯ್ಯ ಅವರು ಭಾಳ ಬಲಾಢ್ಯ ಆಗಿದ್ದಾರೆ. ಅವ್ರಿಗೇನಾದ್ರು ಮಾಡಿ ತೊಂದರೆ ಕೊಟ್ಟು ಕಾಂಗ್ರೆಸ್ ಪಕ್ಷನ ಇಳಿಸ್ಬೇಕು. ಆಮೇಲೆ ನಮ್ಮ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಇದರ ಗ್ಯಾರಂಟಿ ಇದೆಲ್ಲ ಮಾಡಿಸಿ ವಿವರಿಸಿದ್ರೆ ಕಾಂಗ್ರೆಸ್ ಎಲ್ಲ ಜನಗಳು, ಬಡವರು, ದೀನದಲಿತರು, ಹಿಂದುಳಿದ ಜನ ಸಿದ್ದರಾಮಯ್ಯ ನಿಂತ್ಕೊಂತಾರೆ, ಕಾಂಗ್ರೆಸ್ ಪಕ್ಷ ಬಲವಾಗುತ್ತೆ ಅಂತೇಳಿ ಈ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಬಲಹೀನ ಮಾಡಬೇಕು, ಸಿದ್ದರಾಮಯ್ಯ ತೊಂದರೆ ಕೊಡಬೇಕು ಅಂತ ನಡೀತಾರೆ ದೊಡ್ಡ ಪಿತೂರಿ.
ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬಹುದಾ?
ಕೇಂದ್ರ ಸರ್ಕಾರದವ್ರ ಪಿತೂರಿಂದನೇ ರಾಜ್ಯಪಾಲರು ಮಾಡಿದ್ರು. ಕೇಂದ್ರ ಸರ್ಕಾರದವ್ರಿಗೂ ಇದೇ ಬೇಕಾಗಿದೆ, ಸಿದ್ದರಾಮಯ್ಯ ಇಳಿಸೋದು ಬೇಕಾಗಿದೆ. ಆದ್ದರಿಂದ ಅವ್ರು ಏನೇ ಪ್ರಯತ್ನ ಪಟ್ಟರು ನಮ್ಮ ಸರ್ಕಾರ ಇಳಿಸೋಕ್ಕಾಗಲ್ಲ. ಎಂಟೈರ್ ಕರ್ನಾಟಕ ಜನತೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಇದೆ ಅಂತ ಘಂಟಾಘೋಷವಾಗಿ ಹೇಳ್ತೀನಿ.
ಸರ್, ಕೊನೆಯದಾಗಿ.